Hi my YouTube family, ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ದಿನ ಆಗೋಯ್ತು ಲಾಸ್ಟ್ ವಿಡಿಯೋನ ಹಾಕಿ, ಇವತ್ತು ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇರೋದು ನಿನ್ನೆ, ಇವತ್ತು ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ನೋಡಿ ಹೇಗಿದೆ ಅಂತ. ಮನೇಲಿ ಪೂಜೆ ಎಲ್ಲ ಮಾಡಾದ್ಮೇಲೆ ನಾನು ಇವಾಗ Officeಗೆ ಹೋಗ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು 5 ಗಂಟೆ ಆಗಿದೆ ಅನಿಸುತ್ತೆ. ಆವಾಗ ಹೋದ್ವಿ Officeಗೆ. ಮನೇಲಿ ದೀಪ ಎಲ್ಲ ಅಂಟಿಸ್ಬಿಟ್ಟು ಇವಾಗ ಫಸ್ಟ್ ಹೋಗಿ ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ನಾನು ಹೂವು ಎಲ್ಲ ಮುಡ್ಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ತಂಗಿ ಕೂಡ ಇದ್ಲು ಹೆಲ್ಪ್ ಮಾಡೋದಕ್ಕೆ, ಮತ್ತು ನಮ್ಮ ಯಜಮಾನ್ರು ಕೂಡ ಅವರು ಸ್ವಲ್ಪ ತೋರಣ ಎಲ್ಲ ಕಟ್ಟೋದು ಅದೆಲ್ಲನೂ ಮಾಡ್ಕೊತಾ ಇದ್ರು. ನನ್ನ ತಂಗಿ ಇರಲಿಲ್ಲ ಅಂದರೆ ಈ ವಿಡಿಯೋನ ರೆಕಾರ್ಡ್ ಮಾಡೋದಕ್ಕೆ ಆಗ್ತಾನೆ ಇರಲಿಲ್ಲ. ನನ್ನ ಕೈಲಿ ಫುಲ್ಲು ಕೆಲಸ ಆಗಿಬಿಟ್ಟಿತ್ತು, ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದೆ. ನನ್ನ ತಂಗಿ ಎಷ್ಟು ರೆಕಾರ್ಡ್ ಮಾಡಿದಾಳೋ ಅಷ್ಟನ್ನು ನಾನು ಎಡಿಟ್ ಮಾಡಿ ಈ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಚೆನ್ನಾಗಿ ಬಂದಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ.
ಗಣೇಶಂಗೂ ಮುಡ್ಸು ಬೇಗ. ಗಣೇಶ ಮುನ್ಸ್ಕೊಬಿಟ್ರೆ ಇಲ್ಲಿ ಮೂಲೆಯಲ್ಲಿ ಕುಣಿಸ್ಬಿಟ್ಟಿದ್ದೀರಾ ಅಂತ.
ಲಾಸ್ಟ್ ಕ್ಲಿಪ್ಪಿಂಗಲ್ಲಿ ನಿಮಗೆ ನಾನು ಹಾಡು ಹೇಳ್ತಿರೋದು ಸ್ವಲ್ಪ ಸ್ವಲ್ಪ ಕೇಳಿಸಿರ್ಬೋದು. ನನಗೆ ಯಾವಾಗಲೂ ಟೆನ್ಷನ್ ಆದಾಗ ಸ್ವಲ್ಪ ಹಾಡನ್ನ ಹಂಗೆ ಇದು ಮಾಡ್ಕೊತಾ ಇರ್ತೀನಿ, ಹೇಳ್ಕೊತಾ ಇರ್ತೀನಿ. ಒಂಚೂರದು ಕಂಟ್ರೋಲಲ್ಲಿರಲಿ ಮೈಂಡ್ ಸೆಟ್ ಅಂತ.
ಕಳಸ ಇಡೋದಕ್ಕೆ ನಾನು ಇವಾಗ ಕಾಯಿಗೆ ಅರಿಶಿನ ಎಲ್ಲ ಹಚ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಮ್ಮ ಯಜಮಾನರು ಕೂಡ ತೋರಣ ಎಲ್ಲ ಕಟ್ತಾ ಇದ್ದಾರೆ. ಅಪ್ಪ ಅಮ್ಮನೂ ಮನೆಗೆ ಬಂದಿದ್ದಾರೆ. ಅಪ್ಪ ಇವಾಗ ಇನ್ನೊಂದು ಸ್ವಲ್ಪ ತಲೆ ಆಫೀಸ್ಗೂ ಕೂಡ ಬರ್ತಾರೆ. ನನ್ನ ತಂಗಿ ನೋಡಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ಅವಳು ರೆಕಾರ್ಡ್ ಮಾಡಿಲ್ಲ ಅಂದರೆ ನಂಗೆ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಪುರ್ಸೊತ್ತೇ ಇರಲಿಲ್ಲ. ಅಂದರೆ ಕೈ ಫ್ರೀನೇ ಇರಲಿಲ್ಲ, ಏನಾದರೂ ಕೆಲಸ ಮಾಡ್ತಾನೆ ಇರಬೇಕಾಯ್ತು. ಹಾಗಾಗಿ ನನ್ನ ತಂಗಿ ಫುಲ್ಲು ಲಾಸ್ಟ್ ವಿಡಿಯೋನೂ ಅಷ್ಟೇ ಅವಳೇ ರೆಕಾರ್ಡ್ ಮಾಡಿರೋದು, ಈ ವಿಡಿಯೋನೂ ಅಷ್ಟೇ ಅವಳೇ ರೆಕಾರ್ಡ್ ಮಾಡಿರೋದು. ಸಂಜೆ ಪೂಜೆ ಎಲ್ಲ ಆದಮೇಲೆ ಊಟಕ್ಕೂ ಕೂಡ ರೆಡಿ ಮಾಡಿಸಿದ್ವಿ. ಪುಲಾವು, ಮೊಸರನ್ನ, ಆಮೇಲೆ ಮೊಸರು ಬಜ್ಜಿ, ಒಂದೆರಡು ಸ್ವೀಟು, ಸೋಂಪು ಪುಡಿ ಕೂಡ ತರಿಸಿದ್ವಿ ಎಲ್ಲರಿಗೂ ಕೊಡೋದಕ್ಕೆ ಅಂತ. ಆದರೆ ಮರ್ತೋಗಿತ್ತು, ಅದನ್ನು ಕೊಡೋದಕ್ಕಾಗಲೇ ಇಲ್ಲ. ಸ್ವೀಟು, ಮೈಸೂರು ಪಾಕು ಕೂಡ ತೊಗೊಂಬಂದಿದ್ವಿ. ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ಅಂದರೆ ಮೊಸರು ಬಜ್ಜಿ ಸ್ವಲ್ಪ ಇದು ಮಾಡಿದರು, ಊಟ ಎಲ್ಲ ಅಂತೂ ಚೆನ್ನಾಗಿತ್ತು. ಒಂದು 30 ಮೆಂಬರ್ಸ್ ಅಂತೂ ಬಂದಿದ್ದರು. ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ ಎಲ್ಲ ಕೂಡ ಇಲ್ಲೇ ಸರೌಂಡಿಂಗಲ್ಲಿರೋದ್ರಿಂದ ಎಲ್ಲರೂ ಕೂಡ ಬಂದಿದ್ದರು. ತುಂಬ ಖುಷಿ ಆಯಿತು ಎಲ್ಲರೂ ಬಂದಿದ್ದು. ಒಂಥರ ಹಬ್ಬದ ವೈಬ್ಸೇ ಬೇರೆ. ಈ ನಾರ್ಮಲ್ ಡೇಸಿಗೆ ಹೋಲ್ಸ್ಕೊಂಡ್ರೆ ಹಬ್ಬ ಅಂದರೆ ಒಂಥರ ಫುಲ್ ಖುಷಿ ಇರುತ್ತೆ, ಎಲ್ಲ ರಿಲೇಷನ್ಸ್ನ ಮೀಟ್ ಮಾಡೋದಕ್ಕೆ ಸಿಗುತ್ತೆ. ತುಂಬ ಖುಷಿ ಆಯಿತು ಅವತ್ತಂತೂ. ನೋಡಿ, ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಪ್ಪ ಅಮ್ಮನೂ ಕೂಡ ಇವಾಗ ಆಫೀಸಿಗೆ ಬಂದಿದ್ದಾರೆ ಮನೆಯಿಂದ. ಲಾಸ್ಟ್ ಇಯರು ಕೊರೋನಾ ಎಫೆಕ್ಟಿಂದ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ವಿ. ಒಂದು ಇಬ್ಬರು ಮೂರು ಜನ ಫ್ರೆಂಡ್ಸ್ ಬಂದಿದ್ರು ಅನ್ಸುತ್ತೆ ಅಷ್ಟೇ. ಈ ಸಲ ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗೆ ಮಾಡಿದ್ವಿ ಆಫೀಸ್ ಪೂಜೆನ. ನೆಕ್ಸ್ಟ್ ವರ್ಷನೂ ಇದೇ ಥರನೇ ಇರಲಿ, ಇದಕ್ಕಿಂತ ಇನ್ನೂ ಚೆನ್ನಾಗಾಗಲಿ. ನೋಡಿ, ಇವಾಗ ಮೇಲ್ಗಡೆನೂ ನಮ್ಮನೆ ದೇವ್ರ ಫೋಟೋ ಇದೆ, ಅದಕ್ಕೆಲ್ಲನೂ ಹೂವು ಮುಡಿಸಿ ಹಣ್ಣು ಕೂಡ ಮೇಲೂ ಸ್ವಲ್ಪನೂ ಇಡ್ತಾ ಇದ್ದೀನಿ, ಕೆಳಗಡೆ ಸ್ವಲ್ಪನೂ ಇಡ್ತೀನಿ. ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಎಲ್ಲ ರೆಡಿ ಮಾಡಿ ಪೂಜೆ ಮಾಡೋ ಟೈಮ್ಗೆ ಮಳೆ ಬಂದ್ಬಿಡ್ತು. ಆದರೂ ಪೂಜೆ ಎಲ್ಲ ಒಳಗಡೆ ಆಫೀಸ್ ಒಳಗಡೆ ಚೆನ್ನಾಗಾಯಿತು. ಆದರೆ ಗಾಡಿ ಪೂಜೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಛತ್ರಿ ಹಿಡ್ಕೊಂಡು ಪೂಜೆ ಮಾಡೋ ಥರ ಆಗೋಯ್ತು. ತುಂಬ ಜೋರಾಗಿ ಮಳೆ ಬಂತು. ಸ್ವಲ್ಪ ಕಮ್ಮಿ ಆಗಿದ್ದ ಟೈಮಲ್ಲಿ ಹೋಗ್ಬಿಟ್ಟು ಬೇಗ ಬೇಗ ಪೂಜೆ ಮಾಡ್ಕೊಂಡು ಬಂದ್ಬಿಟ್ವಿ. ಅದನ್ನು ವೀಡಿಯೋ ರೆಕಾರ್ಡ್ ಮಾಡೋದಕ್ಕೆ ಆಗಲೇ ಇಲ್ಲ. ನೋಡಿ, ಇವಾಗ ಒಳಗಡೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಳಗಡೆ ಪೂಜೆ ಮಾಡಿರೋದನ್ನು ಫುಲ್ಲು ನೀಟಾಗಿ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಅದು ಬರುತ್ತೆ.
ಅಪ್ಪ ಇವಾಗ ಈಚೆ ದೃಷ್ಟಿ ತೆಗ್ದ್ಬಿಟ್ಟು ಹೊಡಿತಾರಲ್ಲ, ಬೂದ್ ಗುಂಬಳಕಾಯಿನ ರೆಡಿ ಮಾಡ್ಕೊತಾ ಇದ್ದಾರೆ. ಅದರೊಳಗಡೆ ಕುಂಕುಮ, ಕಾಯಿನ್ನು, ಅರಿಶಿನ ಎಲ್ಲ ಹಾಕಬೇಕಲ್ಲ, ಅದನ್ನು ಅಪ್ಪ ಮಾಡ್ಕೊತಾ ಇದ್ದಾರೆ. ಬೇಗ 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 ಎಲ್ಲ ರೆಡಿ ಮಾಡ್ಕೊಂಡ್ವಿ. ಆದರೆ ಮಳೆ ಬಂದು ಎಲ್ಲ ಜಾಸ್ತಿ ಎಲ್ಲ ಏನು ಹಾಳು ಮಾಡಲಿಲ್ಲ. ಸ್ವಲ್ಪ ಗಾಡಿ ಪೂಜೆ ಮಾಡೋದನ್ನ ಲೇಟ್ ಆಗೋ ಥರ ಆಗೋಯ್ತು ಅಷ್ಟೇ. ಒಳಗಡೆ Office ಪೂಜೆ ಎಲ್ಲ ಬೇಗನೆ ನಾರ್ಮಲ್ ಟೈಮಿಗೇನೆ ಮಾಡಿದ್ವಿ. ಆದರೆ ಈಚೆ ಪೂಜೆ ಮಾಡೋದು ಸ್ವಲ್ಪ ಇದಾಯಿತು, ಲೇಟ್ ಆಯಿತು. ಆದರೆ ಪೂಜೆ ಎಲ್ಲನೂ ತುಂಬ ಚೆನ್ನಾಗೇ ಆಯಿತು. ನನ್ನ ವಾಯ್ಸು ಒಂಥರ ಕೇಳಿಸ್ತಾ ಇರ್ಬೋದು ಈ ವಿಡಿಯೋದಲ್ಲಿ, ಸ್ವಲ್ಪ ನೆಗಡಿ ಆಗಿಬಿಟ್ಟಿದೆ. ಇದು ವೆದರ್ ಕೂಡ ಚೇಂಜ್ ಆಗಿಬಿಟ್ಟಿದೆ. 2 ದಿನದಿಂದ ಬಿಸಿಲೇ ಕಾಣಿಸ್ತಾ ಇಲ್ಲ ಬೆಂಗಳೂರಲ್ಲಿ. ಹಾಗಾಗಿ ಚಳಿಗೆ ಒಂಚೂರು ಉಸಿರಾಟಕ್ಕೆ ಸ್ವಲ್ಪ ಅಂದರೆ ನೆಗಡಿ ಆಗಿದೆ, ಹಾಗಾಗಿ ಸೋರ್ ಸೋರ್ ಅಂತ ಸೌಂಡ್ ಬರ್ತಾ ಇರ್ಬೋದು, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನೊಬ್ಳು ಕೈಲೇ ಎಲ್ಲ ಆಗುತ್ತಾ ಅಂತ ಅನ್ಕೊತಾ ಇದ್ದೆ. ಆದರೆ ಅಪ್ಪ ಅಮ್ಮ, ನನ್ನ ತಂಗಿ ಎಲ್ಲರೂ ನಮ್ಮ ಯಜಮಾನ್ರು ಎಲ್ಲರೂ ಇದ್ದಿದ್ರಿಂದ ಬೇಗ ಬೇಗನೆ ಆಗೋಯ್ತು ಎಲ್ಲ ಕೆಲಸ. ಅಂದರೆ ಎಲ್ಲ ಡೆಕೋರೇಷನ್ ಮಾಡೋದೆಲ್ಲ ಬೇಗ ಬೇಗನೆ ಆಗೋಯ್ತು. ನೋಡಿ ಇವಾಗ ರೆಡಿಯಾಗಿದೆ ಫುಲ್ಲು ನೀಟಾಗಿ ಹೇಗೆ ಕಾಣಿಸ್ತದೆ ದೇವರಂತೂ. ನನಗಂತೂ ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮ್ ತುಂಬ ಸಿಂಪಲಾಗಿ ಮಾಡಿಬಿಟ್ಟಿದ್ವಿ, ಅಷ್ಟು ಮನಸ್ಸಿಗೆ ತೃಪ್ತಿ ಅನಿಸಿರ್ಲಿಲ್ಲ. ಈ ಸಲ ಅಂತೂ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಕೂಡ ಆಯಿತು.
ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಇವಾಗ ಲಾಸ್ಟಲ್ಲಿ ಅದು ಸಾಂಬ್ರಾಣಿದು ಬರುತ್ತಲ್ಲ, ಅದನ್ನು ಹಚ್ಬಿಟ್ಟು ಇಡ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮನೇಲಿ ನಾನು ದೀಪ ರೆಡಿ ಮಾಡಿದ್ನಲ್ಲ, ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ಅದು ಇಲ್ಲಿ ದೀಪಕ್ಕೆ ಪೇಂಟ್ ಮಾಡಿರೋದು. ಆ ದೀಪನ ಇವಾಗ ಈಚೆ ಅಂಟಿಸ್ತಾ ಇದೀವಿ. ಮತ್ತು ಗಾಡಿಗೆ ಅರಿಶಿನ ಕುಂಕುಮ ಇಡೋದು ಮಾತ್ರನೇ ವಿಡಿಯೋ ರೆಕಾರ್ಡ್ ಮಾಡೋದಕ್ಕಾಗಿದ್ದು. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಒಂದು 5 ನಿಮಿಷಕ್ಕೆ ಮಳೆ ಶುರುವಾಗಿದ್ದು. ಅವತ್ತು ರಾತ್ರಿನೂ ಕೂಡ ನಿಲ್ಲಿಲ್ಲ, ತುಂಬ ಮಳೆ ಬಂತು. ನನಗಂತೂ ಫುಲ್ ಗಜಿಬಿಜಿ ಆಗೋಯ್ತು. ಸ್ಯಾರಿ ಬೇರೆ ಹಾಕ್ಕೊಂಡು ಹೋಗಿದ್ದೆ. ಆಮೇಲೆ ಒಂದು ಮನೆಗೆ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಕೂಡ ಮಾಡ್ಕೊಂಬಂದೆ. ಸ್ಯಾರಿಲೇ ಅದು ರೇಷ್ಮೆ ಸೀರೆ ಬೇರೆ ಹಾಕೊಂಡು ಹೋಗ್ಬಿಟ್ಟಿದ್ದೆ, ಫುಲ್ ಗಲೀಜಾಗ್ಬಿಡುತ್ತೆ ರೇಷ್ಮೆ ಸೀರೆ ಆದರೆ. ನೋಡಿ ಇದು ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಈ ವಿಡಿಯೋ ರೆಕಾರ್ಡ್ ಮಾಡಿರೋದು. ಇವತ್ತು ಹಬ್ಬದ ಸ್ಪೆಷಲ್ಲು ಪಲಾವ್ ಮಾಡಿಸಿದ್ವಿ. ಆಮೇಲೆ ಇದು ಪೈನಾಪಲ್ ಫ್ಲೇವರ್ದು ಹೋಳಿಗೆ, ಆಮೇಲೆ ಇದು ನಾರ್ಮಲ್ ಕಾಯಿ ಹೋಳಿಗೆ ಬರುತ್ತಲ್ಲ ಅದು, ಮತ್ತು ಒಂದು ಮೈಸೂರು ಪಾಕು, ಮೊಸರು ಬಜ್ಜಿ,
ಮೊಸರು ಬಜ್ಜಿ, ಇದು ಟೊಮೆಟೊ, ಹಸಿಮೆಣಸಿನ್ಕಾಯಿ ಏನು ಹಾಕಿಲ್ಲ ಹೋಟ್ಲವರು. ಪೇಮೆಂಟ್ ಕಟ್ ಮಾಡ್ಬೇಕು ಅವ್ರಿಗೆ.
ಸಾಕು. ಪೂಜೆ ಎಲ್ಲ ಮುಗೀತು. ಅಂದರೆ ಎಲ್ಲ ಗೆಸ್ಟ್ಗಳು ಕೂಡ ಬಂದು ಊಟ ಮಾಡಿಕೊಂಡು ಹೊರಟ್ರು. ನಾವು ಸ್ವೀಟ್ ಬಾಕ್ಸ್ಗಳೆಲ್ಲನೂ ಕೂಡ ತಂದಿದ್ವಿ, ಎಲ್ಲ ಹಾಗೆ ಜೋಡಿಸಿದೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು.
ಯಾರಿಗೂ ಸ್ವೀಟ್ ಬಾಕ್ಸ್ ಕೊಟ್ಟಿಲ್ಲ, ಬರೀ ಒಬ್ರಿಗೆ ಅಷ್ಟೇ ಸ್ವೀಟ್ ಬಾಕ್ಸ್ ಕೊಟ್ಟಿರೋದು. ಮಿಕ್ಕಿದೆಲ್ಲ ಹಂಗೆ ಜೋಡಿಸಿದ್ದೀವಿ.
<laughs> ಸ್ವೀಟ್ ಬಾಕ್ಸ್ಗಳು ತಂದು ಹಾಗೆ ಉಳ್ಕೊಂತು. ಇವಾಗ ಎಲ್ಲವೂ ಫುಲ್ ಮಳೆ ಜೋರಾಗಿದ್ರಿಂದ ಎಲ್ಲ ಸ್ವಲ್ಪ ಗಡಿಬಿಡಿ ಆಗೋಯ್ತು. ಊಟ ಅಂತೂ ಎಲ್ಲರೂ ಆರಾಮಾಗಿ ಮಾಡಿದ್ರು. ಒಂದು 25 ಮೆಂಬರ್ಸ್ಗೆ ಅಂತ ಅಂದ್ಬಿಟ್ಟು ಅಡುಗೆ ಮಾಡಿಸಿದ್ವಿ. ಬಂದರು 25 ಮೆಂಬರ್ಸು ಆಲ್ಮೋಸ್ಟ್. ಇನ್ನೊಂದು ಸ್ವಲ್ಪ ರೈಸ್ ಉಳಿದಿದೆ. ಮೊಸರನ್ನ ಅಂತೂ ಫುಲ್ ಖಾಲಿ ಆಯಿತು, ತುಂಬ ಚೆನ್ನಾಗಿತ್ತು. ನನಗೆ ಟೇಸ್ಟ್ ಮಾಡೋದಕ್ಕೆ ಸಿಕ್ಕಿಲ್ಲ. ಪೂಜೆ ಎಲ್ಲ ಮುಗೀತು. ಇವಾಗ ರಾತ್ರಿ ಒಂದು 10:30 ಆಗಿದೆ ಇವಾಗ ಟೈಮು.
ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಮೇಲೆ 10:30 ಆಗಿದೆ. ಇನ್ನೂ ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ, ಫುಲ್ಲು ಮಳೆ ಬರ್ತಾ ಇದೆ ಈಚೆ ಅಂತೂ. ಪೂಜೆ ಮುಗೀತು. ಎಲ್ಲರಿಗೂ ಇವಾಗ ವಿಶ್ ಮಾಡ್ತಾ ಇದ್ದೀನಿ ನಾನು, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲ ಸೇಫಾಗಿ ಆಚರಣೆ ಮಾಡಿರ್ತೀರಾ ಅಂತ ಅನ್ಕೊಂಡಿರ್ತೀನಿ. ಎಲ್ಲರೂ ಎಂಜಾಯ್ ಮಾಡಿರ್ತೀರಾ ಅಲ್ಲ? ನಾವು ಇದೇ ವರ್ಷ ಫಸ್ಟು ನಾವು ಒಂದು ಪಟಾಕಿನೂ ಹೊಡೆದಿಲ್ಲ ಈ ಸಲ, ಬರೀ ದೀಪಗಳ ಅಂಟಿಸಿದ್ವಿ ಅಷ್ಟೇ ಮನೆ ಹತ್ರ. ಎಲ್ಲನೂ ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಶೇರ್ ಮಾಡಿರ್ತೀನಿ ಆಲ್ರೆಡಿ, ಇದು ಆಮೇಲೆ ಬರುತ್ತೆ ಲಾಸ್ಟಲ್ಲಿ ಈ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you. Next ವ್ಲಾಗಲ್ಲಿ ಸಿಗೋಣ. ಇನ್ಮೇಲೆ ಇನ್ನೂ <laughs> ಸಾರಿ, ಇನ್ನೊಂದು ವಿಷಯ ಹೇಳಬೇಕು. ಇನ್ಮೇಲೆ ಕನ್ಸಿಸ್ಟೆನ್ಸಿಯಾಗಿ ನನ್ನ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಇವಾಗ ಸ್ವಲ್ಪ ಗ್ಯಾಪ್ಗಳಾಗೋದ್ವು, ನೋಡ್ತಾ ಇರಿ ವಿಡಿಯೋಗಳನ್ನ. ಬಾಯ್ ಬಾಯ್.
ಒಂದಷ್ಟು ಅವತ್ತು ತೊಗೊಂಡಿರೋ ಫೋಟೋಸ್ಗಳು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆವಾಗಲೇ ಹೇಳ್ದಾಗೆ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you. ಇಲ್ಲಿ ತನಕ ಈ ವಿಡಿಯೋ ನೋಡಿದ್ದೀರಾ ಅಂದರೆ ಹಾಗೆ ಒಂದು ಲೈಕ್ ಬಟನ್ ಕೂಡ ಪ್ರೆಸ್ ಮಾಡಿಬಿಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್. ಎಲ್ಲರೂ ಖುಷಿಯಾಗಿರಿ, ಖುಷಿನ ಹಂಚಿ, ನಗ್ನಗ್ತಾ ಇರಿ. ಬಾಯ್.